ಫ್ರೆಂಡ್ಸ್, ಹೋದ ಕೆಲಸ ಆಗಲಿಲ್ಲ, ಕಾಡಲಿಕ್ಕಿದೆ ಈ ಥರ ಆಗುತ್ತೆ. ಈಗ ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ನೋಡಿ, ಬಟ್ಟೆದೆಲ್ಲ ತೊಳೆದು ಹಾಕೀವಿ. ಮಳೆ ಬರೋ ಥರ ಇದೆ. ಸ್ವಲ್ಪ ಹಾಸಿಗೆಗಳಿದ್ದು ತೊಳಿಬೇಕಿತ್ತು, ಆದರೆ ಮಳೆ ಬರ್ತಾಯಿದೆ, ಕಾಣಿಸ್ತಿರ್ಬೋದು. ಈಗ ಸ್ವಲ್ಪ ನಿಂತಿದೆ. ಪೂಜೆದು ಎಲ್ಲ ಮಾಡಿದ್ದೀನಿ, ಆಲ್ರೆಡಿ ಪೂಜೆ ಆಗಿದೆ. ಈಗ ಯಜಮಾನ್ರು ತಿಂಡಿ ತಿಂತಾ ಇದ್ದಾರೆ ನೋಡಿ. ಇಲ್ಲಿ ಇಡ್ಲಿ ಸಾಂಬಾರು ತಿಂತಾ ಇದ್ದಾರೆ ಯಜಮಾನ್ರು. ಶ್ರೇಯಮ್ಮ ಹಾಕ್ತಾ ಇದ್ದಾರೆ. ಆಲ್ರೆಡಿ ಪೂಜೆದು ಎಲ್ಲ ಮುಗಿಸಿದ್ದೀನಿ, ಕಾಣಿಸ್ತಿರ್ಬೋದು ನಿಮಗೂ ಕೂಡ. ನೋಡಿ, ಪೂಜೆದೆಲ್ಲ ಮುಗಿಸಿದ್ದೀನಿ. ಒಂದು ರೌಂಡ್ ಮೇಲ್ಗಡೆ ಹೋಗಿ ಬರ್ತೇನೆ, ಟೈರಸ್ ಮೇಲೆ. ಸಾಕ್ರೆ, ಟೈರಸ್ ಮೇಲೆ ಹೋಗಿ ಬರ್ತೀನಿ. ಟೈರಸ್ ಮೇಲೆ ಯಾಕಪ್ಪ ಅಂತಂದರೆ, ಪಪ್ಪಾಯ ಹಣ್ಣು ಹಣ್ಣಾಗಿದ್ದಾವೆ, ಒಂದು ಕೆಳಗೆ ಬಿದ್ದಿದೆ ಫ್ರೆಂಡ್ಸ್. ಇವತ್ತು ನೈಟು ಪಕ್ಷಿಗಳು ಎಲ್ಲ ಕಡ್ದು ಹಾಕಿವೆ. ಅದಕ್ಕೆ ಯಜಮಾನ್ರು ಬೆಳಗ್ಗೆ ಬೆಳಗ್ಗೆನೇ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅವು ಪಕ್ಷಿಗಳು ತಿಂದರೆ ಏನಾಗಲ್ಲ, ಆದರೆ ಕಡ್ದು ತೆಳಗೆ ಹಾಕಿಬಿಡ್ತಾವಲ್ಲ, ವೇಸ್ಟ್ ಮಾಡ್ತಾವೆ. ಅದಕ್ಕಾಗಿ ಅವರು ಬೈತಾ ಇದ್ದಾರೆ ಯಜಮಾನ್ರು, ಹೋಗಿ ಹಣ್ಣಾಗ್ಯಾವ ನೋಡ್ಕೊಂಬ ಅಂಥೇಳಿ. ಆಗಿದ್ದಾವೆ ಫ್ರೆಂಡ್ಸ್, ಕೆಲವು ಒಂದು ಬಿದ್ದಿದೆ. ನೀರು ಕೂಡ ನೋಡ್ತೀನಿ, ನೀರು ಬಂದಿಲ್ಲ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಇಲ್ಲಿ ಪಪ್ಪಾಯನ ಹಣ್ಣಾಗ್ಯಾವ, ಅದಕ್ಕೆ ಹಣ್ಣು ಕೆಳಗೆ ಬಿದ್ದಿದೆ ಒಂದು. ಇದಕ್ಕೆ ಬೈಸ್ಕೊತೀನಿ ಫ್ರೆಂಡ್ಸ್ ನಾನು. ನೋಡಿ, ಸುಮ್ಮನೆ ಬೈಸ್ಕೊಂಡ್ಬಿಡ್ತೀನಿ ಎಲ್ಲದಕ್ಕೂ. ಇದಿನ್ನೂ ಇಲ್ಲ, ಇರಲಿ, ಒಂದು ಬಿದ್ದಿದೆ. ಈಗ ಇದು ಮೂರು ತೊಗೊಂಡು ಹೋಗ್ತೀನಿ ಕೆಳಗೆ. ಹೀಗಾಗಿ ಏನೂ ಇಲ್ದೇ ಬೈಸ್ಕೊತೀನಿ ನೋಡಿ ನಾನು ಈ ಥರ ಬೆಳಗ್ಗೆ ಬೆಳಗ್ಗೆ. ನೋಡಿ ಫ್ರೆಂಡ್ಸ, ಇಡ್ಲಿ ಜೊತೆಗೆ ಒಂದು ಚಟ್ನಿ ಮಾಡಿದ್ದೆ. ಯಜಮಾನ್ರು ಚಟ್ನಿ ಹಾಕ್ಕೊಳ್ತಾ ಇಲ್ಲ, ಸಾಂಬಾರು ಮಾತ್ರ ಹಾಕ್ಕೊಂಡು ತಿಂತಾ ಇದ್ದಾರೆ. ಅವರು ತಿನ್ನಲಿ, ಅದನ್ನು ಸೇರ್ ಮಾಡ್ತೀನಿ. ಚಟ್ನಿ ಮಾಡಿದ್ದೀನಿ ಬೆಳಗ್ಗೆ, ಚಟ್ನಿ ಮತ್ತು ಇದು ಸೇರ್ ಮಾಡ್ತೀನಿ ಫ್ರೆಂಡ್ಸ. ನಮ್ಮ ಮನೆ ಹತ್ರ ಮನೆಗಳು ಬರ್ತಾಯಿದ್ದಾವೆ. ಇದೇನು ಪ್ಲ್ಯಾಟ್ ಕಾಣ್ತಾ ಇದೆಯಲ್ಲ, ಅದ್ರ ಹಿಂದ್ಗಡೆ ಅಲ್ಲಿ ಕಾರ್ ಹತ್ರ ಕಾಣ್ತದೆ. ಇವತ್ತು ಮನೆ ಒಕ್ಲು ಒಟ್ಟಿಗೆ 12 ಮನೆ ಕಟ್ಟಿದ್ದಾರೆ ಅಲ್ಲಿ. ಹೇಗೆ ಅಂದರೆ ಬಾಡಿಗೆ ಕೊಡಲಿಕ್ಕೆ.
ಒಂದು ಕಿಚನು, ಒಂದು ಹಾಲು ಅಷ್ಟೇ. 4,000 ರೂಪಾಯಿ ಬಾಡಿಗೆ ಅಂತೆ. ಬಾತ್ರೂಮು ಎಲ್ಲ ಒಳಗೆ ಇದೆ, ಬೆಡ್ರೂಮ್ ಅದು ಏನಿಲ್ಲ. 10,000 ರೂಪಾಯಿ ಡಿಪಾಸಿಟ್ಟು, 4,000 ರೂಪಾಯಿ ಬಾಡಿಗೆ ಅಂತ ನೋಡಿ. ಅಯ್ಯೋ ಭಗವಂತ, ಎಷ್ಟು ಕಾಸ್ಟ್ಲಿ ಆಗಿದೆ ಫ್ರೆಂಡ್ಸ್. ಈಗ ಇದೆಲ್ಲ ಈಗ ತಗೊಂಡು ಹೋಗಿ ಇದನ್ನೀಗ ಪಪ್ಪಾಯನ ತೊಗೊಂಡಿದ್ದೀನಿ, ಹೋಗಿ ತೊಳಿಬೇಕು ಫ್ರೆಂಡ್ಸ್, ಕ್ಲೀನ್ ಮಾಡಿ. ಇದಕ್ಕೋಸ್ಕರನೇ ಬಂದದ್ದು, ಯಜಮಾನ್ರ ಕಡೆ ಬೈಸ್ಕೊಳ್ಳೋದಾಗ್ತದೆ ಅಂಥೇಳಿ. ಫ್ರೆಂಡ್ಸ, ಇಡ್ಲಿ ಸಾಂಬಾರು ಮಾಡಿದ್ದೀನಿ ಅರ್ಜೆಂಟ್. ಈಗ ಯಜಮಾನ್ರು ನಾನು ಹೊರಗೆ ಹೋಗ್ತೇವೆ, ಸ್ವಲ್ಪ ಕೆಲಸ ಇದೆ, ಅದಕ್ಕಾಗಿ. ಅವರು ತಿಂಡಿ ತಿಂತಾ ಇದ್ದಾರೆ ನೋಡಿ, ತಿಂಡಿ ತಿನ್ನಲಿ ಫ್ರೆಂಡ್ಸ್. ಈಗ ನಾನು ಕೆಲಸ ಮಾಡ್ತೀನಿ. ಮಳೆ ನೋಡಿ, ಅಲ್ಲಿ ನಿಮಗೆ ನೀರು ಬೀಳ್ತಾ ಇದೆ ಟೆರೆಸ್ ಮೇಗಿಂದು. ಇಷ್ಟೊಂದು ಮಳೆ ಮತ್ತು ಈಗ ಫುಲ್ ಆಯಿತು. ನಾನು ಆವಾಗಲೇ ಹೇಳಿದೆ ನಿಮಗೆ ಹೊರಗಡೆ ಹೋಗ್ತೇನೆ ಅಂಥೇಳಿ. ಮತ್ತು ಹೊರಗಡೆ ಹೊಂಟೇನೆ, ಮಳೆ ನಿಂತಿದೆ ಒಂಚೂರು ಅಂತೇಳಿ ಹೊಂಟೀವಿ. ಗೊತ್ತಿಲ್ಲ ಎಲ್ಲಿ ಚಂಡಿ ಹಾಕ್ತೀವೋ. ಸ್ವಲ್ಪ ಉಡುಪಿಯಿಂದ ಆಚೆ ಹೋಗ್ತಾ ಇದ್ದೀನಿ ಕಿನ್ನಿಮುಲ್ಕಿಗೆ. ಶ್ರೇಯಾಂದು ಕಾಲೇಜದು ಸ್ವಲ್ಪ ಕೆಲಸ ಇದೆ, ಅದಕ್ಕಾಗಿ ಹೋಗಿ ಬರ್ತೀನಿ ಫ್ರೆಂಡ್ಸ್. ಆವಾಗಲೇ ಒಂದು ಮಾಹಿತಿ ಸಾಂಬಾರದು ಹೇಳಿದೆ, ಚಟ್ನಿ ಮಾಡಿಲ್ಲ, ಸಾರಿ, ಚಟ್ನಿ ಬೇಡದು ಬಿಟ್ಟಿದೆ, ಏನೇನೋ ತಲೆಯಲ್ಲಿತ್ತು. ಮುಂದೆ ನಡ್ರಿ, ನಾ ಅಲ್ಲಿ ಪದ್ಕೊಂಡು ಭಟ್ರ ಮನೆ ಮುಂದೆ ಹಾಕ್ತಾನೆ, ಭಟ್ರ ಮನೆ ಮುಂದೆ ಹಾಕ್ತೀನಿ. ಇದೊಂದು ಡಬ್ಬಿ ಕೊಡ್ತೀನಿ. ಸಾಂಬಾರು ಮಾಡಿದ್ದೆ, ಟೊಮೆಟೊ ಸಾಂಬಾರು. ನೋಡಿ ಯಜಮಾನ್ರು ಮುಂದೆ ಹೊಂಟಾರು ಫ್ರೆಂಡ್ಸ. ಯಜಮಾನ್ರಿಗೆ ಸ್ವಲ್ಪ ಕೋಪ ಬಂದಿದೆ, ಯಾಕೆ ಅಂದರೆ ಶ್ರೇಯನ್ ಕಾಲೇಜ್ ಎಲ್ಲೆಲ್ಲೂ ಇದನ್ನ ಆಗ್ತಾಯಿಲ್ಲ ಸೀಟು, ಅದಕ್ಕಾಗಿ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ನಮಗೂ ಹಾಗೆ ಆಗಿದೆ, ಒಂದು ವಾರದಿಂದ ಫುಲ್ ಟೆನ್ಷನ್ನು, ಯಾವುದೋ ಏನೇನೋ ಮಾತಾಡ್ತಾ ಇದ್ವಿ, ಆ ಥರ ಆಗಿಬಿಟ್ಟಿದೆ. ಅಮ್ಮಗೆ ಕೊಟ್ಟು ಹೋಗ್ಬೇಕಲ್ಲಿ ಹೋಗುವಾಗ. ನಾನು ಟೊಮೆಟೊ ಸಾಂಬಾರು ಮಾಡಿದೆ ಇಡ್ಲಿಗೆ, ಚಟ್ನಿ ಮಾಡಿಲ್ಲ, ಸಾರಿ ಫ್ರೆಂಡ್ಸ, ಏನೇನೋ ತಲೆಯಲ್ಲಿದೆ. ಹಾಗಾಗಿ ಅದರ ರೆಸಿಪಿ ಇವತ್ತು ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನಮಗೆ ಆದಷ್ಟು ಜನರಿಗೆ ಶೇರ್ ಮಾಡಿ, ಶೇರ್ ಮಾಡಿದರೆ ನಿಮ್ಮಿಂದ ಅದೊಂದು ಹೆಲ್ಪ್ ಆಗುತ್ತೆ. ಈಗ ಇಂಜಿನಿಯರ್ ಕಾಲೇಜಿಗೆ ಸೇರಿಸ್ಲಿಕ್ಕೆ ತುಂಬಾ ಫೀಸ್ ಹೇಳ್ತಾ ಇದ್ದಾರೆ, ವರ್ಷಕ್ಕೆ 3 ಲಕ್ಷ ಫೀಸ್ ಅಂತೆ ಪ್ರೈವೇಟ್ ಕಾಲೇಜಿಗೆ. ಬಸ್ಸಿಂದ 25,000, ಅದ್ರ ಹಿಂದೆ ಖರ್ಚು. ಹಾಗಾಗಿ ಎಂತ ಮಾಡಬೇಕು ಗೊತ್ತಿಲ್ಲ, ಅದು ತಿಳಿತಾ ಇಲ್ಲ. ಯಾರಿಗಾದ್ರೂ ಐಡಿಯಾ ಗೊತ್ತಿದ್ದರೆ ಪ್ಲೀಸ್ ಹೇಳಿ ನಮಗೆ. ಅದಕ್ಕಾಗಿ ಸ್ವಲ್ಪ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರನೇ. ಈಗ ಮತ್ತೆ ಬಂದಮೇಲೆ ಸಿಗ್ತೀನಿ. ಯಜಮಾನ್ರಲ್ಲಿ ಹೋಗಿ ನಿಂತಿದ್ದಾರೆ, ಮತ್ತು ಬೈತಾರೆ. ನೀರು ನೋಡಿ ಯಾವ ಥರ ಹರಿತಾ ಇದೆ ಇಲ್ಲಿ. ನಮ್ಗೆ ಹೋಗೋಕೆ ರೋಡ್ ನೋಡಿ ಯಾವ ಥರ ಹಾಳಾಗಿದೆ. ಹಿಂಗೆ ಬಂದ್ಮೇಲೆ ಫ್ರೆಂಡ್ಸ್, ಹೋದ ಕೆಲಸ ಆಗಲಿಲ್ಲ.
ಹೋಗೋದು ಬರೋದು. ನಿನ್ನೆ ಸಾಯಂಕಾಲ ಕೂಡ ಹೋದ್ವಿ, ಅವರು ಇರಲೇ ಇಲ್ಲ ಮನೆಯಲ್ಲಿ. ಈಗೂ ಹೋದ್ವಿ. ಈಗ ನೋಡಿ ಬೆಳಗ್ಗೆ ಬೆಳಗ್ಗೆ ಹೋದ್ವಿ, ಇರ್ತಾರೇನೋ ಅಂಥೇಳಿ ಈಗಲೂ ಇರಲೇ ಇಲ್ಲ, ಗೊತ್ತೇ ಇಲ್ಲ. ಬೀಗ ಹಾಕಿದೆ ಅವ್ರ ಮನೆ. ಅದಕ್ಕಾಗಿ ರಿಟರ್ನ್ ಬಂದ್ವಿ ನೋಡಿ. ಮತ್ತೆ ಎಂತ ಮಾಡೋದು, ಈ ಥರ ಆಗುತ್ತೆ. ಒಮ್ಮೆ ಏನಾದರೂ ಸ್ಟಾರ್ಟ್ ಆದರೆ ಕಾಡಲಿಕ್ಕಿದೆ, ಈ ಥರ ಆಗುತ್ತೆ. ಈಗ ಯಜಮಾನ್ರು ಆ ಕಡೆಗೆ ಹೋದರು, ನನ್ನನ್ನು ಬಿಟ್ಟು. ನಾನು ಮನೆ ಹತ್ರ ಬಂದೆ. ಫುಲ್ಲು ಮಳೆ ಆಗ್ತಾಯಿದೆ ಮಾತ್ರ. ಇವತ್ತು ಮಳೆನೇ ಬಿಟ್ಟಿಲ್ಲ ಫ್ರೆಂಡ್ಸ್, ಕಾಣ್ತಿರ್ಬೋದು ನೋಡಿ ಎಲ್ಲ. ನಿಮಗೆ ಮತ್ತೆ ಸಿಗ್ತೇನೆ. ಬೇಜಾರು. ಇಲ್ಲಿ ಒಂದು ಕುಕ್ಕರ್ ಇಟ್ಟಿದ್ದೇನೆ ಫ್ರೆಂಡ್ಸ್. ಅದಕ್ಕೆ 1.5 ಈರುಳ್ಳಿ ಹಾಕಿ ಇದನ್ನು ಹಾಕಿದ್ದೇನೆ. ಟೊಮೆಟೊ ಒಂದು ಅರ್ಧ ಈರುಳ್ಳಿ ಹಾಕಿದ್ದೇನೆ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ನೀರು, ಜಾಸ್ತಿ ನೀರೇನು ಹಾಕೋದು ಬೇಡ, ಒಂದು ಗ್ಲಾಸ್ ಸಾಕು. ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಾಯಿ ಮೆಣಸು ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ 2 ಕಾಯಿ ಮೆಣಸು, ಇದು ದೊಡ್ಡದಿತ್ತು ಅಂಥೇಳಿ 2 ಕಾಯಿ ಮೆಣಸನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ಚೆನ್ನಾಗಿ ಕುದಿಬೇಕಿದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ, ಕಮ್ಮಿ ಆಗುತ್ತೆ ಅನಿಸುತ್ತೆ ನೋಡಿ. ಒಂದು ಕಾಲು ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ. ಇದನ್ನೀಗ ನಾವು ಒಂದು 2 ವಿಜಿಲ್ ಬರಬೇಕು. 2 ವಿಜಿಲ್ ಅದರಿಂದ ತೋರಿಸ್ತೇನೆ. ಈಗ ನೋಡಿ ಕರೆಕ್ಟಾಗಿ ಬೆಂದಿದೆ ಫ್ರೆಂಡ್ಸ. ಇದನ್ನೆಲ್ಲ ನಾನು ಏನು ಮಾಡ್ತೀನಿ, ನೀರಲ್ಲೇ ಬಿಟ್ಟು ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು, ಬೆಳ್ಳುಳ್ಳಿ ಮಾತ್ರ ಈ ಥರ ನೀರು ಬಸ್ಕೊಂಡು ತಕ್ಕೊಂಡ್ಬಿಡ್ತೇನೆ ಎಲ್ಲ. ನೋಡಿ ಇದು ಚೆನ್ನಾಗಿ ಆರಬೇಕು. ಆರಿದ ನಂತರ ತೋರಿಸ್ತೇನೆ ನೋಡಿ. ಈಗ ಇದು ಆರಿದೆ. ಇದನ್ನು ನಾನೀಗ ಮಿಕ್ಸಿಗೆ ಹಾಕೋತೇನೆ ಇದರೊಳಗಡೆ ಎಲ್ಲ. ನೋಡಿ ಇದನ್ನು ಸಣ್ಣಗೆ ಅಂದರೆ ನುಣ್ಣಗೆ ನಾನು ಇದನ್ನು ರುಬ್ತೇನೆ. ನೋಡಿ ಈ ಥರ ರುಬ್ಬಿ ಇಟ್ಕೊಂಡಿದ್ದೇನೆ ನಾನೀಗ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ತೇನೆ. ಎಷ್ಟು ಬೇಕು ನೋಡಿಕೊಂಡು ಎಣ್ಣೆನ ಹಾಕ್ಕೊಳ್ಳಿ ನೀವು. 2 ಸ್ಪೂನ್ ಬೇಕಂದರೆ 2 ಸ್ಪೂನು, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ ಸ್ವಲ್ಪ ಬ್ಯಾಡಗಿ ಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು ಗಡ್ಡೆ ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ದೇನೆ, ಬೇಯಲಿಕ್ಕೂ ಕೂಡ ಹಾಕಿದ್ದೆ. ಇಲ್ಲಿ ಸ್ವಲ್ಪ ಕುಟ್ಟಿ ಹಾಕಿದ್ದೇನೆ. ಎಣ್ಣೆಯಲ್ಲಿ ಇದೀಗ ಚೆನ್ನಾಗಿ ಫ್ರೈ ಆಗಲಿ ನಮಗೆ.
ನೋಡಿ, ಇಲ್ಲಿ ಇದು ಫ್ರೈ ಆಗಿದೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಇಂಗನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಿಂಗೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಇದು ಫ್ರೈ ಆದ ನಂತರ ನಾವು ಏನು ಬೇಯಿಸಿಟ್ಟಿರೋಂಥ ನೀರನ್ನು ಇದಕ್ಕೆ ಸೇರಿಸ್ಕೋತೇನೆ. ನಾವು ಏನು ಟೊಮೆಟೊ, ಈರುಳ್ಳಿ ಎಲ್ಲ ಬೇಯಿಸಿಟ್ಟಿದ್ವಲ್ಲ, ಅದು ನೀರು ಹಾಕಿದ್ದೀನಿ. ಈಗ ನಾವು ಮಿಕ್ಸಿ ಮಾಡ್ಕೊಂಡು ಏನು ರುಬ್ಬಿಟ್ಟಿದ್ವಲ್ಲ ಟೊಮೆಟೊ, ಈರುಳ್ಳಿ, ಅದನ್ನು ಪ್ಯೂರಿನ ಇದಕ್ಕೆ ಸೇರಿಸ್ಕೋತೇನೆ ಎಲ್ಲ. ನೋಡಿ, ಇದಕ್ಕೆ ನೀರು ನಿಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ನೀವು ಹಾಕೊಳ್ಳಿ. ಇಲ್ಲಿ ಗಟ್ಟಿ ಅನ್ನಿಸ್ತಾ ಇದೆ, ಸ್ವಲ್ಪ ನೀರನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗ ಸೇರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ನೋಡಿ, ನಾನು ಮೆಣಸನ್ನು 2 ಹಾಕಿದ್ದೆ, ನಿಮಗೆ ಅಷ್ಟು ಸಾಕಾದರೆ ಬಿಡಿ. ನಾನು ಸ್ವಲ್ಪ ಚಿಲ್ಲಿ ಪೌಡರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಗರಂ ಮಸಾಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನಾನು ಚೆನ್ನಾಗಿ. ಇದು ಕುದಿಬೇಕೀಗ ಚೆನ್ನಾಗಿ. ನೋಡಿ, ಸಾಂಬಾರು ಹುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಹುಡಿ ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು, ಇಡ್ಲಿಗಂತೂ ಮಸ್ತಾಗಿರುತ್ತೆ. ದಿಢೀರ್ನೆ ಮಾಡ್ಕೋಬೋದು ನಾವು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ಉಪ್ಪು ಖಾರ ನೀವು ಈಗ ಚೆಕ್ ಮಾಡ್ಕೋಬೋದು. ಖಾರ ಕಮ್ಮಿ ಆಗಿದ್ರೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಉಪ್ಪು ಕಮ್ಮಿ ಆಗಿದ್ರೆ ಉಪ್ಪು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಈಗ ಲಾಸ್ಟಲ್ಲಿ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಈ ಥರ ಸಾಂಬಾರು ನೀವು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು ಅಂತಲೇ ಹೇಳ್ಬೋದು. ಸೂಪರಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಸಾಂಬಾರು ಎಷ್ಟು ಚೆನ್ನಾಗಿ ಸೂಪರಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸೂಪರ್. ಸಿಂಪಲ್ಲಾಗಿ ಒಂದು 10 ನಿಮಿಷದೊಳಗಡೆ ನಾವು ಮಾಡ್ಕೋಬೋದು ಈ ಥರ ತುಂಬ ಈಸಿಯಾಗಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹಾಗೆ ಬಿಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್.